ಹಾಯ್ ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತು ದೀಪಾವಳಿ ವ್ಲಾಗನ್ನು ಮಾಡ್ತಿದ್ದೇನೆ. ನೋಡಿ ವೈವಸ್, ಕ್ಲೀನಿಂಗ್ ಎಲ್ಲ ಆಗಿದ್ದೆ. ಕ್ಲೀನಿಂಗ್ ಮಾಡೋದನ್ನು ವಿಡಿಯೋ ಮಾಡಲಿಲ್ಲ. ಯಾಕೆಂತಂದರೆ ನಿನ್ನೆ ಸಿಡಿಲು ಬಂದು ನಿನ್ನೆಯಿಂದ ಕರೆಂಟೇ ಇರಲಿಲ್ಲ. ಹಾಗೆ ನನ್ನ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ಹಾಗೆ ಕ್ಲೀನಿಂಗ್ ಇದ್ದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ವೈವಸ್, ಸಂಜೆ ದೀಪಾವಳಿಗೆ ಎಲ್ಲ ದೀಪಗಳನ್ನೆಲ್ಲ ತೊಳೆದು ಬಿಸಿಲಲ್ಲಿ ಒಣಗಿಸಿದ್ದೇನೆ. ನೋಡಿ ವೈವಸ್, ಇದು ನನ್ನ ಲೈಟಿಂಗ್ಸು ನಿನ್ನೆ ಮಾಡಿದ್ದು. ನೋಡಿ ವೈವಸ್, ನಮ್ಮ ಇದು ಈಗ ಇವತ್ತಿನ ಊಟಕ್ಕೆ ಪಲ್ಯ ಮತ್ತು ದಾಲು ಅಷ್ಟೇ ವೈವಸ್. ಇನ್ನು ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗ್ತೇವೆ ವೈವಸ್. ನೋಡಿ ವೈವಸ್, ನಾವೀಗ ಮಲಗಿ ಎದ್ದು ಕಾಫಿ ಕುಡಿತಾ ಇದ್ದೇವೆ. ವೈವಸ್, ದೀಪಾವಳಿಗೆ ಸಂಜೆಗೆ ಎಲ್ಲ ಸೆಟ್ ಮಾಡಿ ಆಯಿತು. ಸಂಜೆ ತೋರಿಸ್ತೇನೆ ವೈವಸ್, ಹಚ್ಚಿದ ನಂತರ ತೋರಿಸ್ತೀನಿ. ದೀಪಾವಳಿ, ಈಗ ದೀಪಾವಳಿ ಅಂದ ತಕ್ಷಣ ಪಟಾಕಿ ತರುವುದು ದೀಪಾವಳಿ ಅಲ್ಲ. ದೀಪಾವಳಿ ಅಂದರೆ ದೀಪದಿಂದ ದೀಪ ಹಚ್ಚುವುದು, ಅದು ದೀಪಾವಳಿ. ದೀಪಾವಳಿಗೆ ಪಟಾಕಿ ಹಚ್ಚಬಾರದು. ದೀಪಾವಳಿಗೆ ಹೊಸ ಉಡುಪು ಧರಿಸಿ, ತಲೆಯಲ್ಲಿ ಹೂ ಧರಿಸಿ, ಶೃಂಗಾರ ಮಾಡಿಕೊಂಡು ಸಂತೋಷದಿಂದ ಆಚರಿಸುವುದು ಇದು ನಿಜವಾದ ದೀಪಾವಳಿ. ದೀಪಾವಳಿ ಅಂದರೆ ಕತ್ತಲೆ ಕಳೆದು ಬೆಳಕಿನ ಹಬ್ಬ. ಚಿಂತೆ, ಕಷ್ಟ, ದುಃಖ, ಬೇಸರ ಎಲ್ಲ ಹಳೆಯ ಕತ್ತಲೆ ಕಳೆದು ಹೊಸ ಬೆಳಕಿನ ಹಬ್ಬ ದೀಪಾವಳಿ. ಹಳೆ ಕತ್ತಲೆಯಿಂದ ಹೊಸ ಬೆಳಕು ಕೊಡುವ ಹಬ್ಬ ದೀಪಾವಳಿ. ನಾವೆಲ್ಲರೂ ಹಳೆಯ ಕತ್ತಲೆ ಬಿಟ್ಟು ಹೊಸ ಬೆಳಕಿಗೆ ಬರಬೇಕು. ಹೊಸ ಬೆಳಕಿನೊಂದಿಗೆ, ಹೊಸ ಕನಸಿನೊಂದಿಗೆ ಇರಬೇಕು. ಏನಕ್ಕೆ ದೀಪಾವಳಿಗೆ ಪಟಾಕಿ ಹಚ್ಚಬಾರದು ಅಂದರೆ, ಅಲ್ಲಿ ಶಬ್ದ ಮತ್ತು ಅದರ ಹೊಗೆ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಎಲ್ಲ ಕಷ್ಟವಾಗುತ್ತದೆ. ಪರಿಸರಕ್ಕೂ ಒಳ್ಳೆಯದಲ್ಲ, ಪರಿಸರ ಹಾನಿ. ಹಾಗಾಗಿ ದೀಪಾವಳಿಗೆ ಪಟಾಕಿ ಹಚ್ಚಬಾರದು. ದೀಪಾವಳಿಯನ್ನು ಸಂತೋಷದಿಂದ, ಸಡಗರದಿಂದ.
ಅದಕ್ಕೆ ಹೇಳಿದ್ದು ಇನ್ಶರ್ಟ್ ಮಾಡು, ನೀ ಕೇಳ್ತಿಲ್ಲ.
ಪ್ರೀತಿಯಿಂದ ಆಚರಿಸಬೇಕು. ಈ ರೀತಿ ಪಟಾಕಿ ಹಚ್ಚಬಾರದು, ಶುದ್ಧ ದೀಪ ಹಚ್ಚಬೇಕು. ಬರೀ ಖಾಲಿ ಎಣ್ಣೆಯಲ್ಲಿ ಮಾತ್ರ. ನಾವು ಪ್ರತಿ ವರ್ಷ ಹೀಗೇನೆ ದೀಪಾವಳಿ ಆಚರಿಸುತ್ತೇವೆ. ನಾವು ಪಟಾಕಿ ಹಚ್ಚುತ್ತಿಲ್ಲ. ನಮ್ಮ ಬೆಕ್ಕಿಗಂತೂ ಪಟಾಕಿಯ ಶಬ್ದ ಆಗುವುದೇ ಇಲ್ಲ, ಎಲ್ಲೆಲ್ಲಿ ಓಡಿ ಹೋಗ್ತದೆ ಗೊತ್ತಾ ವೈವಸ್? ಹಾಗೆ ನಾವು ಪಟಾಕಿ ಹಚ್ಚಲ್ಲ. ಪ್ರತಿ ವರ್ಷ ಹೀಗೇನೆ ಆಚರಿಸ್ತೇವೆ. ನೀವು ದೀಪಾವಳಿಯನ್ನು ಹೇಗೆ ಆಚರಿಸ್ತೀರಿ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸುವುದನ್ನು ಮರಿಬೇಡಿ. ನೋಡಿ ವೈವಸ್, ನನ್ನ ಲೈಟಿಂಗ್ಸನ್ನು ತೋರಿಸ್ತೀನಿ. ನೋಡಿ ವೈವಸ್, ಇದು ನಾವು ಮಾಡಿಸಿದಂಥ ಲೈಟಿಂಗ್ಸ್ ಈ ರೀತಿ ಇದೆ. ಪ್ರತಿ ವರ್ಷ ಹೀಗೇನೆ ಮಾಡ್ತೀವಿ ದೀಪಾವಳಿಯನ್ನು. NamJagathu ಕುಟುಂಬಕ್ಕೆ ಎಲ್ಲರಿಗೂ ಹ್ಯಾಪಿ ದೀಪಾವಳಿ ವೈವಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.